ಕಳೆದ ಎಂಟು ವರ್ಷದ ಹಿಂದೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ತಮ್ಮತಿಮ್ಮಿ ಗುಡ್ಡದ ಜಾಗದಲ್ಲಿ ನಾನೂರ ಮೂವತ್ತೆಂಟು ಕುಟುಂಬಗಳಿಗೆ ನಿವೇಶನ ಹಕ್ಕುಪತ್ರ ನೀಡಿದ್ದು, ಇನ್ನು ಜಾಗ ತೋರಿಸದೇ ಇರುವುದರಿಂದ ಎಂಟು ವರ್ಷದಿಂದ ಜಾಗಕ್ಕೆ ಟ್ಯಾಕ್ಸ್ ಕಟ್ಟುತ್ತಾ ಬಂದಿದ್ದಾರೆ. ಇನ್ನುವರೆಗೂ ಜಾಗ ಗುರುತಿಸುವ ಕೆಲಸ ಆಗಿಲ್ಲ ಅಂತ ಮಹಿಳೆಯರು ಪುರಸಭೆ ಎದುರು ಧರಣಿ ಸತ್ಯಾಗ್ರಹ ಮಾಡಿ ಪ್ರತಿಭಟನೆ ಮಾಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೋಮವಾರದಿಂದ ಪುರಸಭೆ ಎದುರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ ಹಾಗೂ ವಿವಿಧ ಕನ್ನಡ ಪರ ಸಂಘಟನೆಗಳಿಂದ ಅಹೋರಾತ್ರಿ ಧರಣಿ ಹಾಗೂ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಸಣ್ಣ ಪುಟ್ಟ ಮಕ್ಕಳಿಗೂ ಕರೆದುಕೊಂಡು ಬಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಮಕ್ಕಳೊಂದಿಗೆ ಮಹಿಳೆಯರು ಸತ್ಯಾಗ್ರಹ ನಡೆಸಿದ್ದಾರೆ.
ಮುನ್ಸಿಪಾಲ್ಟಿಗೆ ಪ್ರತಿ ಸಲನೂ ಬಂದು ಬಂದು ಹೋಗಿ ನಾನು ಚೀಫ್ ಆಫೀಸರ್ ಹತ್ರ ಭೇಟಿ ಆಗೀನಿ, ಎಲ್ಲಾರ ಹತ್ರನೂ ಭೇಟಿ ಆಗ್ಬಿಟ್ಟಿನಿ ನಾನು. ನನಗೆ ಹತ್ತು ವರ್ಷ ನಾನು ಅಡ್ಡಾಡಿ ಅಡ್ಡಾಡಿ ಭಾಳ ನನಗೆ ಮನೆ ಇಲ್ಲ ಅಂತ ಎಷ್ಟೋ ಮಂದಿ ಅವಮಾನ ಮಾಡ್ಯಾರ. ಇಷ್ಟೆಲ್ಲ ತಡ್ಕೊಂಡು ನನಗೆ ಮನೆ ಬೇಕು, ನನಗೆ ಮನೆ.